Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ಕಾಯ್ತಾ ಇದ್ದೀರಾ, ಅಂದರೆ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಲ್ವ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವ ಟಾಪಿಕ್ಕು ಯಾವ ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾಳೆ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಅಮಾವಾಸ್ಯೆ ಇದೆ ಅಲ್ವಾ? ನಾಳೆ ತುಂಬ ತುಂಬಾ ಶಕ್ತಿಯುತವಾದಂತಹ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ವರ್ಷದ ಮೊದಲೆಯ ಮೊದಲನೆಯ ಮೊದಲನೇ ತಿಂಗಳಲ್ಲೇ ಬಂದಿರುವಂತಹ ಈ ಅಮಾವಾಸ್ಯೆಯನ್ನು ನಾವು ತುಂಬಾ ಶಕ್ತಿ ಇರುವಂತಹ ಒಂದು ಅಮಾವಾಸ್ಯೆ ಅಂತಲೂ ಸಹ ನಾವು ಕರಿಬೋದು. ಮತ್ತು ನಾಳೆ ಇರುವಂತಹ ಅಮಾವಾಸ್ಯೆಗೆ ಮೌನಿ ಅಮಾವಾಸ್ಯೆ ಅಂತಲೂ ಸಹ ಕರಿಬೋದು. ಈ ಅಮಾವಾಸ್ಯೆಯ ದಿನ ಅಂದರೆ ನಾಳೆ ಬರುವಂತಹ ಆ ಅಮಾವಾಸ್ಯೆಯ ದಿನ ನಾವು ಈ ಒಂದು ನಾನು ಹೇಳ್ಕೊಡುವಂತಹ ಈ ಒಂದು ತಂತ್ರಸಾರನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೇಲಿರುವಂತಹ ಯಾವುದೇ ಸಕಲ ಸಂಕಷ್ಟಗಳಿದ್ರೂ ಸಂಪೂರ್ಣವಾಗಿ ತುಂಬ ಸುಲಭವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಎಲ್ಲರಿಗೂ ಮೇನಾಗಿ ಕಾಡುವಂಥದ್ದು ಯಾವ್ದು ಹೇಳಿ? ಆರ್ಥಿಕ ಸಮಸ್ಯೆ ಅಲ್ವಾ? ಈ ಆರ್ಥಿಕ ಸಮಸ್ಯೆ ಅಂತ ಅನ್ನೋದನ್ನ ನಾವು ಜನ್ಮದಲ್ಲೇ ನಮಗೆ ಆರ್ಥಿಕ ಸಮಸ್ಯೆ ಬರಬಾರ್ದು ಅಂತಂದರೆ ಇವತ್ತು ನಾನು ತೋರಿಸ್ತಾ ಇರುವಂತಹ, ನಾನು ಹೇಳ್ಕೊಡ್ತಾ ಇರುವಂತಹ ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ, ಅದು ಮೇನಾಗಿ ನಾಳೆಯ ದಿನ ಅಂದರೆ ಮೌನಿ ಅಮಾವಾಸ್ಯೆಯ ದಿನ ನೀವು ಈ ಒಂದು ತಂತ್ರನ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್, ವರ್ಷವೆಲ್ಲ ನಿಮಗೆ ದುಡ್ಡಿನ ಸುರಿಮಳೆನೇ ಆಗುತ್ತೆ, ಹಣದ ಮಳೆನೇ ಹೊರೆಯುತ್ತೆ, ಕೋಟ್ಯಾಧಿಪತಿಗಳಾಗ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಇದನ್ನ ನಾನು ಹೇಳ್ತಾ ಇರೋದಲ್ಲ, ತಂತ್ರಸಾರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಇದು ಒಂದು ತಂತ್ರ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಂದು ಒಳ್ಳೆಯ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡದೆ ಹೇಳ್ತಾ ಇರ್ತಾ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾಳೆ ಯಾವುದಪ್ಪ ಒಂದು ರೆಮಿಡಿ, ನಾಳೆ ಯಾವ ಒಂದು ಅಮಾವಾಸ್ಯೆಯಿಂದ, ಅದು ಮೌನಿ ಅಮಾವಾಸ್ಯೆ ತುಂಬ ಶಕ್ತಿಯುತವಾದಂಥ ಅಮಾವಾಸ್ಯೆ. ಆ ಒಂದು ಅಮಾವಾಸ್ಯೆಯ ದಿನ ನಾವು ಯಾವ ಒಂದು ತಂತ್ರಸಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನ ಬಗೆಹರಿಸ್ಕೊಂಡು ಮೇನಾಗಿ ಆರ್ಥಿಕ ಸಮಸ್ಯೆಗಳನ್ನ ನಾವು ಯಾವ ರೀತಿ ಹೋಗಲಾಡಿಸ್ಕೋಬೋದು ಅಂತ ಅನ್ನೋದನ್ನ ನಾನು ಇವಾಗ ನಿಮಗೆ ಒಂದು ರೆಮಿಡಿ ಮೂಲಕ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈ ದಿನ ನಾವು ಅಂದರೆ ನಾಳೆ ಇಪ್ಪತ್ತೊಂಬತ್ತು ಬುಧವಾರ ಮೌನಿ ಅಮಾವಾಸ್ಯೆ ಇದೆ ಅಲ್ವಾ? ಈ ನಾಳೆಯ ದಿನ ನೀವು ಬೆಳಿಗ್ಗೆನೆ ಎದ್ದು ನೀವು ಏನು ಮಾಡಬೇಕು ಗೊತ್ತಾ? ಬೆಳಿಗ್ಗೆನೆ ಎದ್ದು ನೀವು ತಲೆಗೆ ಸ್ನಾನ ಮಾಡಬೇಕಾಗುತ್ತೆ. ಅಂದರೆ ಆದಷ್ಟು ನೀವು ನದಿಗಳಲ್ಲಿ ಸ್ನಾನ ಮಾಡ್ಕೊಂಡು ಬರೋದ್ರಿಂದ, ಅಂದರೆ ಬೆಳಿ ಬೆಳಿಗ್ಗೆನೆ ಎದ್ದು ನಾವು ನದಿಗಳಲ್ಲಿ ಸ್ನಾನ ಮಾಡಿ ನಾವು ಸ್ನಾನ ಮಾಡ್ಕೊಂಡು ಬರೋದ್ರಿಂದ, ಅಂದರೆ ಗಂಗಾ ನದಿ ಆಗಿರ್ಬೋದು, ಕಾವೇರಿ ನದಿ ಆಗಿರ್ಬೋದು, ತುಂಗಭದ್ರಾ ನದಿ ಆಗಿರ್ಬೋದು, ಇನ್ನೂ ಹಲವಾರು ನದಿಗಳಲ್ಲಿ ನಾವು ಸ್ನಾನ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಜನ್ಮ ಪಾಪದ ಕರ್ಮಗಳು ಕರ್ಮಗಳು ಸಹ ತೊಳೆದು ಹೋಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾಳೆ ತುಂಬ ತುಂಬಾ ಒಂದು ಪವಿತ್ರವಾದಂತಹ ಒಂದು ಶಕ್ತಿಯುತವಾದಂತಹ ಅಮಾವಾಸ್ಯೆ ಇದು. ಈ ಒಂದು ದಿನ ನೀವು ಈ ರೀತಿ ಸ್ನಾನ ಮಾಡೋದ್ರಿಂದ ನಿಮಗೆ ತುಂಬ ತುಂಬಾ ನಿಮ್ಮ ಕರ್ಮ ಪಾಪ ಕರ್ಮಗಳೆಲ್ಲ ತೊಳೆದು ಹೋಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನದಿಗಳಲ್ಲಿ ಸ್ನಾನ ಮಾಡ್ಕೊಂಡು ಬರೋದ್ರಿಂದ ಅಸ್ಪೃಶ್ಯತೆ ಅಸ್ಪೃಶ್ಯತೆ ಮತ್ತು ನಿಮಗೆ ಚರ್ಮ ರೋಗದ ಸಮಸ್ಯೆ ಏನಾದ್ರು ಇದ್ದರೆ, ಇಲ್ಲ ನಿಮಗೆ ಭಯ ಅನ್ನೋದಿದ್ದರೆ, ಇಲ್ಲ ನಿಮ್ಗೆ ಯಾವುದಾದ್ರಲ್ಲೂ ಒಂದು ಯಾವುದಾದ್ರು ಒಂದು ವಿಷಯದಲ್ಲಿ ಅಂದರೆ ಕಷ್ಟಗಳಲ್ಲಿ ನಾವು ನರಳ್ತಾ ಇದ್ದೀವಿ ಅಂತ ಅನ್ನೋದಾದರೆ, ಇಂಥ ಹಲವಾರು ಸಮಸ್ಯೆಗಳನ್ನ ನಾವು ತುಂಬ ಈಸಿಯಾಗಿಯೇ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಮತ್ತು ನಾಳೆಯ ದಿನ ಅಂದರೆ ಬುಧವಾರ, ನಾಳೆ ಇಪ್ಪತ್ತೊಂಬತ್ತನೇ ತಾರೀಕು ಮೌನಿ ಅಮಾವಾಸ್ಯೆ ಇದೆ ಅಲ್ವಾ. ನಾಳೆಯ ದಿನ ನೀವು ನಿಮ್ಮ ಮನೆಯಲ್ಲಿರುವಂತಹ ಪೂರ್ವಜರನ್ನು ನೆನೆದು ನೀವು ನಿಮ್ಮ ಕೈಲಾದಂಥದ್ದು ಒಂದು ವಸ್ತುಗಳನ್ನು, ಅಂದರೆ ನಿಮ್ಮ ಕೈಲಾದಂತಹ ಒಂದು ನೀವು ದುಡಿದಂತಹ ಹಣವಾಗಿರ್ಬೋದು, ಇಲ್ಲ ನೀವು ನೀವು ನಿಮ್ಮ ಕೈಯಾರೆ ನೀವು ಮಾಡುವಂತಹ ಕೆಲವೊಂದು ವಸ್ತುಗಳನ್ನ ನೀವು ದಾನ ಮಾಡ್ಕೊಂಡು ಬರೋದ್ರಿಂದ, ಅಂದರೆ ನಿಮಗೆ ಆ ಕೈಲಿ ಯಾವುದೋ ಒಂದು ಸಹಾಯ ಮಾಡಬೇಕು, ಆ ಒಂದು ಸಹಾಯನ ಮಾಡ್ಕೊಂಡು ಮಾಡಬೇಕಾಗುತ್ತೆ. ಅಂದರೆ ಬಟ್ಟೆ ಆಗಿರ್ಬೋದು, ಅಂದರೆ ಬಟ್ಟೆನ ದಾನವಾಗಿ ಕೊಡೋದಾರಾಗಿರ್ಬೋದು, ಇಲ್ಲ ಕೈಯಿಂದ ದುಡ್ಡನ್ನ ಕೊಡೋದಾರಾಗಿರ್ಬೋದು. ಅಂದರೆ ನಿರ್ಜಿ ನಿರ್ಜ ಅಂದರೆ ಗತಿ ಇಲ್ಲ ಅಂತ ಹೇಳ್ತಾರೆ ನೋಡಿ, ಭಿಕ್ಷುಕರಿಗೆ, ಮೇನಾಗಿ ಭಿಕ್ಷುಕರಿಗೆ ನೀವು ಈ ಒಂದು ದಾನನ ಮಾಡ್ಕೊಬರ್ಬೇಕಾಗುತ್ತೆ. ಆ ದಾನ ಯಾವುದು ಅಂತ ಅಂದರೆ ನೀವು ಬಟ್ಟೆನಾದ್ರು ಕೊಡ್ಬೋದು, ಇಲ್ಲ ನೀವು ದುಡಿದಂಥ ಹಣನ ಕೈಯಲ್ಲ ಕೈಲಿ ದುಡಿದಂಥ ಹಣವನ್ನಾದರೂ ನೀವು ಕೈಯಿಂದ ಕೊಡ್ಬೋದು. ಇಲ್ಲ ನಮಗೆ ಆಗಲ್ಲ ಅಂತ ಹೇಳಿದ್ರೆ ನೀವು ಒಂದು ದಿನದ ಇಲ್ಲ ಒಂದು ಅಕ್ಕಿನಾದರೂ ಕೊಡ್ಬೋದು, ಇಲ್ಲ ಹಾಲನ್ನಾದರೂ ಕೊಡ್ಬೋದು. ನಿಮ್ಮ ಕೈಲಿ ಯಾವುದಾಗುತ್ತೋ ಅದನ್ನು, ನಮ್ಮ ಕೈಲಿ ಏನೂ ಆಗಲ್ಲ ಅಂತ ಅಂದ್ರೂ ಸಹ ಒಂದು ದಿನದ ಊಟದ ಹೊತ್ತಿಗೆ ನೀವು ಒಂದು ಸ್ವಲ್ಪ ತರಕಾರಿಗಳನ್ನಾದ್ರು ತೊಗೊಂಡೋಗಿ ನೀವು ಭಿಕ್ಷುಕರಿಗೆ ಕೊಟ್ಟು ನೀವು ಅವರಿಂದ ನೀವು ಒಂದು ಆಶೀರ್ವಾದನ ಪಡ್ಕೊಳ್ಳೋದ್ರಿಂದ ನಿಮ್ಮ ಪೂರ್ವಜರ ಹಿರಿಯರ ಆಶೀರ್ವಾದ ನಿಮಗೆ ಸಿಗುತ್ತೆ. ಮತ್ತು ನಿಮ್ಮ ಪಾಪ ಕರ್ಮಗಳು ತೊಳೆದು ಪುಣ್ಯ ಪುಣ್ಯನೇ ನಿಮಗೆ ಲಭಿಸುತ್ತೆ. ಆಮೇಲೆ ಪಾಪಕರ್ಮಗಳು ತೊಳೆದು ನಿಮಗೆ ಪುಣ್ಯ ಲಭಿಸುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆ ಬರುವಂತಹ ಅಮಾವಾಸ್ಯೆ ವರ್ಷದ ಮೊದಲ ಅಮಾವಾಸ್ಯೆ, ತುಂಬ ಶಕ್ತಿಶಾಲಿಯಂತವಾದಂತಹ ಅಮಾವಾಸ್ಯೆ. ನೀವು ಮಾಡ್ಕೊಳ್ಳುವಂತಹ ಕೆಲವು ದಾನ ಧರ್ಮಗಳಿಂದಾಗಿ ನಿಮ್ಮ ಹಿರೀಕರ ಆಶೀರ್ವಾದ ಸಿಗುತ್ತೆ. ನಿಮ್ಮ ಹಿರೀಕರ ಆಶೀರ್ವಾದ ಸಿಕ್ಕಿದ ಮೇಲೆ ಕೆಲವೊಂದು ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಇನ್ನು ಕೆಲವೊಂದು ಪಾಪ ಕರ್ಮಗಳಾಗಿರ್ಬೋದು, ದೃಷ್ಟಿದೋಷ ಆಗಿರ್ಬೋದು, ನರದೃಷ್ಟಿ ದೋಷ ಆಗಿರ್ಬೋದು, ಮನೆಯಲ್ಲಿ ಕಾಡ್ತಾ ಇರುವಂತಹ ಯಾವುದಾದ್ರೂ ಒಂದು ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಸಮಸ್ಯೆ ಇಲ್ಲ ಅಂತಂದರೆ ನಿಮ್ಮ ನೀವು ದುಡಿದಂಥ ಹಣ ನಿಮಗೆ ಕೈಯಲ್ಲಿ ನಿಲ್ತಾ ಇಲ್ಲ ಅಂತ ಹೇಳ್ತೀವಲ್ವ, ಅಂಥ ಸಮಸ್ಯೆ ಆಗಿರ್ಬೋದು. ಈಗ ನೀವು ಯಾವುದೋ ಒಂದು ಅಮೌಂಟ್ನ ಇನ್ವೆಸ್ಟ್ ಮಾಡಿರ್ತೀರ, ಆ ಹಮ್ ಅದು ನಿಮಗೆ ಲಾಸ್ ಆಗಿರುವಂಥದ್ದಾಗಿರ್ಬೋದು. ಇಲ್ಲ ಕೊಟ್ಟಂತಹ ನಿಮ್ಗೆ ಯಾರಿಗೋ ಅಮೌಂಟ್ ಯಾರಿಗೋ ನೀವು ದುಡ್ಡನ್ನ ಕೊಟ್ಟಿರ್ತೀರ, ಆ ದುಡ್ಡು ನಿಮಗೆ ಬರದೇನೆ ನಿಮಗೆ ಸತಾಯಿಸ್ತಾ ಇರ್ಬೋದು. ಅಂತಹ ಒಂದು ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಇದ್ದರೂ ನಾಳೆ ದಿನ ಮಾಡಿಕೊಳ್ಳುವಂತಹ, ಇವತ್ತು ನಾ ಹೇಳ್ಕೊಳ್ಳುವಂತಹ ಈ ಒಂದು ತಂತ್ರಸಾರನ ನಾಳೆ ದಿನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ತುಂಬ ಸುಲಭವಾಗಿ ನೀವು ಅದು ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ರೆಮಿಡಿ ಅನ್ನೋದು ಆಲ್ರೆಡಿ ನೀವು ತಮ್ಮಲ್ಲಿ ನೋಡಿರ್ತೀರ. ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ಮತ್ತು ಬಿಳಿ ಸಾಸಿವೆಯಿಂದ ಮಾಡ್ಕೊಳ್ಳುವಂತಹ ಈ ಒಂದು ರೆಮಿಡಿ ಯಾವತ್ತೂ ಸಹ ಇದು ಅಂದರೆ ಸಕ್ಸಸ್ ಕಂಡೇ ಕಾಣುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾವತ್ತೂ ಸಹ ಇದು ಫೇಲ್ಯೂರ್ ಆಗಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಮಾ ಉಪ್ ಕಲ್ಲುಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕರಿತೀವಿ ಅಲ್ವಾ. ಈ ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂತಹ ಅದ್ರ ಜೊತೆಗೆ ಇನ್ನೂ ಎರಡು ವಸ್ತುಗಳನ್ನ ಸೇರ್ಕೊಂಡು ಸೇರಿಸಿ ನಾವು ಮನೆಯಲ್ಲಿ ಈ ತಂತ್ರಸಾರವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ನಿಜವಾಗ್ಲೂ ಒಂದು ದಿನದಲ್ಲೇ ಬಗೆಹರಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ಹಾಗಾದರೆ ಈ ತಂತ್ರನ ಈ ಒಂದು ಮೂರು ವಸ್ತುಗಳನ್ನ ಬಳಸ್ಕೊಂಡು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೋಡೋಣ. ಆ ಫ್ರೆಂಡ್ಸ್ ನೋಡಿ, ನಾಳೆಯ ದಿನ ನಾವು ಒಂದು ತಂತ್ರಸಾರನ ನಾವು ಅಂದರೆ ಒಂದು ತಂತ್ರನ ನಾವು ಮನೇಲಿ ಮಾಡ್ಕೋಬೇಕಾಗುತ್ತೆ. ನಾಳೆ ಬೆಳಿಗ್ಗೆನೇ ಎದ್ದು ನಾವು ಮನೆಯಲ್ಲಿ ಪೂಜೆ ಪುರಸ್ಕಾರನ ಮಾಡಿಕೊಂಡು ಮತ್ತೆ ಸಾಯಂಕಾಲ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಸಾಯಂಕಾಲ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ಮನೆಯಲ್ಲಿ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣು ಫೋಟೋದ ಮುಂದೆ ನೀವು ತುಪ್ಪದ ದೀಪವನ್ನು ಹಚ್ಚಬೇಕಾಗುತ್ತೆ. ತುಪ್ಪದ ದೀಪವನ್ನು ಹಚ್ಚಿ ಕೆಂಪು ಬಣ್ಣದ ಹೂವನ್ನು ಸಹ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋಗೆ ನೀವು ಹೂವನ್ನು ಸಹ ಅರ್ಪಿಸಿ ನೀವು ಅವರಿಗೆ ಒಂದು ನೈವೇದ್ಯವನ್ನು ಸಹ ಮಾಡಿಟ್ಟು ನೀವು ಈ ಒಂದು ಸ ತಂತ್ರನ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ಪೂಜೆ ಮಾಡಿದ ನಂತರ ಈ ಒಂದು ತಂತ್ರನ ಮಾಡಲೇಬೇಕಾಗುತ್ತೆ. ಅದು ಇದನ್ನು ನೀವು ಗೋಧೂಳಿಯ ಸಮಯದಲ್ಲೇ ಮಾಡ್ಕೋಬೇಕಾಗುತ್ತೆ. ಒಂದು ಐದು ಗಂಟೆಯಿಂದ ಹಿಡಿದು ನೀವು ರಾತ್ರಿ ಹತ್ತು ಗಂಟೆ ತನಕನೂ ಸಹ ನೀವು ಮಾಡ್ಕೋಬೋದು. ಅಂದರೆ ಇದು ತುಂಬಾ ಪವರ್ಫುಲ್ ಆದಂತಹ ಒಂದು ರೆಮಿಡಿ. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಫಸ್ಟು ನಾವು ಇದಕ್ಕೆ ನಮಗೆ ಅಂದರೆ ನಾಳೆ ಮಾಡ್ಕೊಳ್ಳುವಂತಹ ಈ ತಂತ್ರಕ್ಕೆ ನಮಗೆ ಫಸ್ಟು ಬೇಕಾಗಿರುವುದು ನಾನು ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಕಲ್ಲುಪ್ಪು. ನೋಡಿ, ನಾನಿಲ್ಲಿ ಒಂದು ಬೌಲ್ನಲ್ಲಿ ಒಂದು ಕಲ್ಲುಪ್ಪನ್ನ ನಾನು ತೆಗೆದುಕೊಂಡಿದ್ದೀನಿ. ಆದಷ್ಟು ನೀವು ಮನೇಲಿ ಯೂಸ್ ಮಾಡುವಂತಹ ಕಲ್ಲುಪ್ಪನ್ನ ತಗೊಳಕ್ಕೆ ಹೋಗಬೇಡಿ. ಇದಕ್ಕೆ ಅಂತಲೇ ನೀವು ಹೊರಗಡೆಯಿಂದ ಒಂದು ಪ್ಯಾಕು ಅರಳುಪ್ಪನ್ನ ನೀವು ಕಲ್ಲುಪ್ಪನ್ನ ತಗೊಂಡು ಬರ್ಬೇಕು ತಗೊಂಡು ಬರಬೇಕಾಗುತ್ತೆ. ಬಂದು ನೀವು ಈ ರೀತಿ ಇರುವಂತಹ ಒಂದು ಗಾಜಿನ ಬೌಲ್ಗೆ ನೀವು ಈ ರೀತಿ ಈ ರೀತಿ ಕಲ್ಲುಪ್ಪನ್ನ ಹಾಕೊಳ್ಳಿ. ಈ ಗಾಜಿನ ಬೌಲ್ ಇಲ್ಲ ಅಂತಂದರೆ ಪಿಂಗಾಣಿ ಆದಂತಹ ಒಂದು ಬೌಲ್ಗೂ ಸಹ ನೀವು ಹಾಕೋಬೋದು. ಇದನ್ನು ಬಿಟ್ಟು ನೀವು ಪ್ಲ್ಯಾಸ್ಟಿಕ್ ಆಗಿರ್ಬೋದು ಇಲ್ಲ ಸ್ಟೀಲ್ದಾಗಿರ್ಬೋದು ಬೌಲ್ಗಳಿಗೆ ದಯವಿಟ್ಟು ಹಾಕೊಳಕ್ಕೆ ಹೋಗಬೇಡಿ. ಇದಕ್ಕೆ ನಮಗೆ ಮೇನಾಗಿ ಬೇಕಾಗಿರುವುದು ಒಂದು ಪಿಂಗಾಣಿಯ ಬೌಲು ಮತ್ತು ಇಲ್ಲ ಅಂತಂದರೆ ಈ ರೀತಿ ಇರುವಂತಹ ಒಂದು ಗಾಜಿನ ಬೌಲು ನಮಗೆ ಬೇಕಾಗಿರುತ್ತೆ. ಈ ಎರಡು ಬೌಲ್ಗಳಲ್ಲಿ ನೀವು ಯಾವುದಕ್ಕಾದ್ರೂ ಸಹ ನೀವು ಈ ರೀತಿ ಇರುವಂತಹ ತುಂಬ ಅಂದರೆ ಇದು ತುಂಬ ನೀವು ಕಲ್ಲುಪ್ಪನ್ನ ಹಾಕೋಬೇಕಾಗುತ್ತೆ. ಹಾಕೊಂಡು ನಂತರ ನಿಮಗೆ ನೆಕ್ಸ್ಟ್ ಎರಡನೇದಾಗಿ ಬೇಕಾಗಿರುವಂಥ ಒಂದು ವಸ್ತು ಅಂತ ಅಂದರೆ ನೋಡಿ, ನಾನು ನಿಮಗೆ ಸಾಸಿವೆ ತೋರಿಸ್ತಾ ಇದ್ದೀನಿ. ಅಂದರೆ ಬಿಳಿ ಸಾಸಿವೆನ ತೋರಿಸ್ತಾ ಇದ್ದೀನಿ. ಈ ಸಾಸಿವೆನ ತೆಗೆ ತೆಗೆದುಕೊಳ್ಬೇಕಾಗುತ್ತೆ. ಈ ಸಾಸಿವೆನ ನೀವು ಏನು ಮಾಡಬೇಕು ಅಂತಂದರೆ ಈ ರೀತಿ ನಾವು ನೋಡಿ ಈ ರೀತಿ ನಾವು ನೋಡಿ ಈ ರೀತಿ ನಾವು ಇಲ್ಲಿ ಕಲ್ಲುಪ್ಪನ್ನ ತೆಗೆದುಕೊಂಡಿದ್ದೀವಲ್ವಾ, ಈ ಕಲ್ಲುಪ್ಪಿಗೆ ನೀವು ಈ ಸಾಸಿವೆನ ನೀವು ಹಾಕಬೇಕಾಗುತ್ತೆ. ಅಂದರೆ ನೋಡಿ ಇಲ್ಲಿ ಈ ನಮ್ಮ ಈ ಐದು ಬೆರಳಿಂದ ನಮಗೆ ಈ ಐದು ಬೆರಳನ್ನ ನಾವು ಈ ಸಾಸಿವೆಗೆ ಅಂದರೆ ಈ ಬಿಳಿ ಸಾಸಿವೆಗೆ ಕೈ ಹಾಕಿ ನಮ್ಮ ಕೈಲಿ ಎಷ್ಟು ಬರುತ್ತೋ ನೋಡಿ, ನನ್ನ ಕೈಲಿ ಇಷ್ಟು ಬಂತಲ್ವಾ, ಐದು ಬೆರಳಿಂದ ತೆಗೆದುಕೊಂಡಾಗ ಎಷ್ಟು ನಮಗೆ ಬರುತ್ತೋ ಕೈಯಲ್ಲಿ ಅಷ್ಟು ಸಾಸಿವೆನ ಈ ಒಂದು ಹರಳುಪ್ಪಿನ ಜೊತೆಗೆ ನೀವು ಮೇಲ್ಗಡೆ ಹಾಕಬೇಕಾಗುತ್ತೆ.
ನೆಕ್ಸ್ಟು ಇದನ್ನ ಹಾಕಿ ನೆಕ್ಸ್ಟು ನೀವು ಏನು ಮಾಡಬೇಕು ಅಂದರೆ ಆ ಫ್ರೆಂಡ್ಸ್ ನೆಕ್ಸ್ಟ್ ನೀವೇನು ಮಾಡಬೇಕು ಅಂತಂದರೆ ನೋಡಿ, ನಾನಿಲ್ಲಿ ಕಪ್ಪು ಸ ಕಪ್ಪು ಎಳ್ಳನ್ನ ತೆಗೆದುಕೊಂಡಿದ್ದೀನಿ. ನೀವು ಬಿಳಿ ಎಳ್ಳನ್ನು ತಗೋಬೋದು, ಇಲ್ಲಾಂದರೆ ಕಪ್ಪು ಎಳ್ಳನ್ನು ತಗೋಬೋದು. ಆದಷ್ಟು ನಿಮಗೆ ಯಾವ್ದು ಅನುಕೂಲ ಇರುತ್ತೋ ಅದನ್ನೇ ನೀವು ತೆಗೆದುಕೊಳ್ಳಿ. ನೆಕ್ಸ್ಟ್ ಇದನ್ನು ಸಹ ನೀವು ಅಂದರೆ ಇದನ್ನು ಸಹ ನೀವು ಅಂದರೆ ಈ ಕ ಈ ಎಳ್ಳಿದೆಯಲ್ವ, ಈ ಎಳ್ಳು ಕಪ್ಪು ಎಳ್ಳು ಸಹ ನೀವು ಹೀಗೆ ಐದು ಬೆರಳಿಂದ ನೀವು ಇದಕ್ಕೆ ಹಾಕಿದಾಗ ನಿಮ್ಮ ಐದು ಬೆರಳಲ್ಲಿ ಎಷ್ಟು ಬರುತ್ತೋ ನೋಡಿ, ಇಷ್ಟು ಬಂದಿದೆ. ನನ್ನ ನನ್ನ ಒಂದು ಐದು ಬೆರಳಿಂದ ಇಷ್ಟು ಬಂದಿದೆ ಅಲ್ವಾ, ಇದನ್ನು ಸಹ ನೀವು ಈ ಒಂದು ಕಲ್ಲುಪ್ಪಿಗೆ ನೀವು ಆ್ಯಡ್ ಮಾಡಬೇಕಾಗುತ್ತೆ. ಇದಕ್ಕೆ ಹಾಕ್ಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ ಈ ಒಂದು ಬೌಲ್ನ ಇಟ್ಕೊಳ್ಳಿ. ಹಾಂ ಫ್ರೆಂಡ್ಸ್ ನೋಡಿ, ಈ ಈ ರೀತಿ ಇರುವಂತಹ ಬೌಲ್ಗೆ ನೀವು ಬಿಳಿ ಸಾಸಿವೆ ಮತ್ತು ಎಳ್ಳನ್ನ ಹಾಕ್ಕೊಂಡಿರ್ತೀರ ಅಲ್ವಾ, ಇದನ್ನು ಈ ರೀತಿ ಇಟ್ಕೊಂಡು ನೀವು ಮೊದಲು ಫಸ್ಟು ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆಯ ಮೇನ್ ಡೋರ್ ಬರುತ್ತಲ್ವ, ಆ ಮೇನ್ ಡೋರ್ ಹತ್ರ ಹೋಗಿ ನೀವು ಮೂರು ಬಾರಿ ಈ ರೀತಿಯಲ್ಲಿ ಹಿಡಿ ತೆಗಿಬೇಕಾಗುತ್ತೆ. ಮೂರು ಬಾರಿ ಹಿಡಿ ತೆಗೆದು ನೆಕ್ಸ್ಟು ಅಂದರೆ ಹೊರಗಡೆ ನಿಂತ್ಕೊಂಡು ನಿಮ್ಮ ಮನೆಯ ಮೇನ್ ಡೋರಲ್ಲಿ ನೀವು ಮೂರು ಬಾರಿ ಮೂರು ಬಾರಿ ಹಿಡಿನ ತೆಗೆದುಕೊಂಡು ನೀವು ಒಳಗಡೆ ಬರಬೇಕಾಗುತ್ತೆ. ಒಳಗಡೆ ಬಂದು ಫುಲ್ಲು ಹಾಲಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ಹೋಗಿ ನೀವು ಮೂರು ಬಾ ಮೂರು ಬಾರಿ ಈ ರೀತಿ ನಿವಾಳಿಸಿ ನೀವು ದೃಷ್ಟಿ ತೆಗಿಬೇಕಾಗುತ್ತೆ. ನೆಕ್ಸ್ಟ್ ಹಾಲಾದಮೇಲೆ ನೆಕ್ಸ್ಟ್ ನೀವು ಅಡುಗೆ ಮನೆಗೆ ಹೋಗಬೇಕಾಗುತ್ತೆ. ಅಡುಗೆ ಮನೆಯಲ್ಲಿರುವಂತಹ ನಾಲ್ಕು ಅಂದರೆ ನಾಲ್ಕು ಮೂರು ಮೂಲೆಗೂ ಸಹ ಹೋಗಿ ನೀವು ಅಲ್ಲೂ ಸಹ ಈ ರೀತಿಯಲ್ಲಿ ಇಳಿ ತೆಗಿಬೇಕಾಗುತ್ತೆ. ನಂತರ ನೀವು ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ರೂಮ್ಗಳಿಗೂ ಮೂಲೆ ಮೂಲೆಗಳಿಗೂ ಸಹ ಹೋಗಿ ನೀವು ಈ ರೀತಿ ಮೂರು ಸಾರಿ ನೀವು ನಿವಾಳಿಸಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿರುವಂತಹ ವಾಶ್ರೂಮನ್ನು ಬಿಟ್ಟು ನೀವು ಎಲ್ಲ ಅಂದರೆ ವಾಶ್ರೂಮು ಮತ್ತು ದೇವ್ರ ಮನೆ ಮತ್ತು ವಾಶ್ರೂಮ್ ಎರಡನ್ನು ಬಿಟ್ಟು ಇನ್ನು ಎಲ್ಲ ಮನೆಯಲ್ಲಿರುವಂತಹ ಎಲ್ಲ ಮೂಲೆಗಳಿಗೂ ಸಹ ಹೋಗಿ, ಅಂದರೆ ಇದು ಈ ಒಂದು ವಿ ನೀತಿ ಪ್ರಕಾರವಾಗಿ ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ ಫಸ್ಟು ಮನೆಯ ಮುಂಬಾಗಿಲಿನಿಂದ ಮೇನ್ ಡೋರಿಂದ ಇಳಿ ತೆಗೆದು ನಂತರ ಹಾಲಿಗೆ ಬಂದು ನಂತರ ಅಡುಗೆ ಮನೆಗೆ ಬಂದು ನಂತರ ರೂಮ್ಗಳಿಗೆಲ್ಲ ಹೋಗಿ ನೀವು ಇಳಿ ತಗೋಬೇಕಾಗುತ್ತೆ. ಇಳಿ ತಗೊಂಡು ನೀವು ನೆಕ್ಸ್ಟು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ ಇದನ್ನ ಫ್ರೆಂಡ್ಸ್ ಮತ್ತು ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ಇದನ್ನು ನೀವು ನಿಮ್ಮ ಮನೆಯಲ್ಲಿ ಯಾರಿಗೂ ಗೊತ್ತಾಗಬಾರ್ದು, ಆ ರೀತಿ ರಹಸ್ಯವಾಗೇ ಮಾಡಬೇಕಾಗುತ್ತೆ ಈ ಒಂದು ತಂತ್ರನ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗಾಗಿ ಹೇಳಿ ಅಂದರೆ ನೀವು ಇದನ್ನ ನಿಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡೋದಾಗಿರ್ಬೋದು, ಅಂದರೆ ನಿಮ್ಮ ಫ್ರೆಂಡ್ಸ್ಗಳ ಹತ್ರ ಹೇಳ್ಕೊಂಡು ಈ ಒಂದು ತಂತ್ರ ಮಾಡೋದಾಗಿರ್ಬೋದು, ಇಲ್ಲ ನಿಮ್ಮ ಮನೇಲಿ ನಿಮ್ಮ ನಿಮ್ಮ ಹಸ್ಬೆಂಡ್ಗಾಗಿರ್ಬೋದು, ಮಕ್ಳಿಗಾಗಿರೋ ಆಗಿರ್ಬೋದು, ಅತ್ತೆ ಮಾವಂಗಾದ್ರೂ ಆಗಿರ್ಬೋದು, ಗೊತ್ತಾಗುವ ರೀತಿಯಲ್ಲಿ ದಯವಿಟ್ಟು ಮಾಡೋಕ್ಕೋಗ್ಬೇಡಿ. ಯಾರಿಗೂ ಗೊತ್ತಾಗದೇ ಇರುವಂತಹ ರೀತಿಯಲ್ಲಿ ರಹಸ್ಯವಾಗಿ ನೀವು ಈ ಒಂದು ತಂತ್ರನ ಮಾಡಬೇಕಾಗುತ್ತೆ. ನೋಡಿ, ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಮೂಲೆಗಳಿಗೂ ಸಹ ಹೋಗಿ ನೀವು ಇದರಿಂದ ನಿವಾಳಿಸ್ಕೊಂಡು ಬಂದು ನೀವು ನಂತರ ಇದನ್ನು ನೀವು ಎಲ್ಲಿಡಬೇಕು ಅಂತಂದರೆ ನಿಮ್ಮ ಮನೆಯಲ್ಲಿ ಹಾಲಲ್ಲಿ ಇರುವಂತಹ ಸೋಫಾ ಕೆಳಗಾದರೂ ಇಟ್ಕೋಬೋದು, ಇಲ್ಲ ಯಾವುದಾದ್ರೂ ಒಂದು ನಿಮ್ಮ ಮನೆಯಲ್ಲಿರುವಂತಹ ಯಾವುದಾದ್ರೂ ಒಂದು ರೂಮಲ್ಲಿ ಯಾರಿಗೂ ಕಾಣಿಸದೇ ಇರುವಂತಹ ರೀತಿಯಲ್ಲಿ ನೀವು ಇದನ್ನ ಬಚ್ಚಿಡಬೇಕಾಗುತ್ತೆ. ಬಚ್ಚಿಟ್ಟು ನಾಳೆಯ ದಿನ ಅಂದರೆ ನಾಳೆ ಮೌನಿ ಅಮಾವಾಸ್ಯೆ ದಿನ ಫುಲ್ಲು ನೈಟೆಲ್ಲ ಇದು ಯಾರಿಗೂ ಕಾಣಿಸದೇ ರೀತಿಯಲ್ಲಿ ಬಚ್ಚಿಡಬೇಕಾಗುತ್ತೆ. ನೀವು ನೈಟೆಲ್ಲ ಇದು ಇಡಬೇಕಾಗುತ್ತೆ. ಬೆಳಿಗ್ಗೆ ಎದ್ದು ನಂತರ ನೀವು ಇದನ್ನು ನೀವು ನಾಳೆ ಬೆಳಿಗ್ಗೆನೇ ಎದ್ದು ನೀವು ಇದನ್ನು ತಗೊಂಡೋಗಿ ಒಂದು ಅಂದರೆ ಇದನ್ನು ತಗೊಂಡು ಅಂದರೆ ಇದನ್ನ ತೆಗೆದುಕೊಂಡು ನೀವು ಒಂದು ಕವರ್ ಬರುತ್ತಲ್ವ, ಒಂದು ಕವರ್ಗೆ ನೀವು ಈ ಎಲ್ಲ ಈ ಮೂರು ವಸ್ತುಗಳನ್ನ ಸುರ್ಕೊಂಡು ನೀವು ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರೂ ಒಂದು ಖಾಲಿ ಸೈಟ್ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಗಿಡಗಳಾಗಿರ್ಬೋದು, ಅದತ್ರ ಹೋಗಿ ನೀವು ಇದನ್ನು ಬಿಸಾಡಿ ಬರಬೇಕಾಗುತ್ತೆ. ಬಿಸಾಡಿ ನೀವು ಹಿಂದಕ್ಕೆ ತಿರುಗಿ ನೋಡ್ದೇ ನೀವು ವಾಪಸ್ ಬರಬೇಕಾಗುತ್ತೆ. ಬಂದು ನಂತರ ನೀವು ಕೈ ಕಾಲು ತೊಳ್ಕೊಂಡೇ ಮನೆ ಒಳಗಡೆ ಬರಬೇಕಾಗುತ್ತೆ. ಕೈ ಕಾಲು ತೊಳ್ಕೊಂಡು ನಂತರ ಮನೆ ಒಳಗಡೆ ಬಂದು ನೀವು ನಂತರ ನಿಮ್ಮ ದಿನನಿತ್ಯದ ಕೆಲಸಗಳನ್ನ, ಅಂದರೆ ಸ್ನಾನ ಆಗಿರ್ಬೋದು, ಏನಾದರೂ ಮಾಡ್ಕೊಂಡು ಮಾಡ್ಬೋದು ನೀವು. ನೋಡಿ, ಈ ರೀತಿ ನೀವು ಮಾಡ್ಕೋಬೇಕಾಗುತ್ತೆ. ಮತ್ತು ಆದಷ್ಟು ನೀವು ನಾಳೆಯ ದಿನ ಇದನ್ನ ನೀವು ಗೋಧೂಳಿಯ ಸಮಯದಲ್ಲೇ ಮಾಡ್ಕೋಬೇಕಾಗುತ್ತೆ. ಗೋಧೂಳಿಯ ಸಮಯದಲ್ಲಿ ನೀವು ಅಂದರೆ ಒಂದು ಐದು ಗಂಟೆಯಿಂದ ಏಳು ಗಂಟೆ ಒಳಗಾರು ನೀವು ಮಾಡ್ಕೋಬೋದು. ಅಕಸ್ಮಾತ್ ಆ ಟೈಮಲ್ಲಿ ಮನೆಯಲ್ಲಿ ಎಲ್ಲರೂ ಇರ್ತಾರೆ, ಅವ್ರಿಗೆ ಗೊತ್ತಾಗದೇ ರೀತಿಯಲ್ಲಿ ನಾವು ಮಾಡೋಕ್ಕಾಗಲ್ಲ ಅಂತ ಅಂದ್ರೂ ಸಹ ನೀವು ಎಲ್ಲರೂ ಸಾಯಂಕಾಲ ಅಂದರೆ ನೈಟು ಊಟ ಮಾಡಿ ಮಲಗ್ತಾರಲ್ವ, ಎಂಟೂವರೆ ಒಂಬತ್ತು ಗಂಟೆಗೆ ಮಲಗ್ತಾರಲ್ವ, ಮಲಗಿದ ನಂತರನ್ನಾದ್ರೂ ಸಹ ನೀವು ಈ ಒಂದು ತಂತ್ರನ ಮಾಡಬೇಕಾಗುತ್ತೆ. ಮಾಡ್ಕೊಂಡು ಬ ಅಂದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಸಾಯಂಕಾಲನಾದರೂ ಮಾಡ್ಕೊಳ್ಳಿ, ಇಲ್ಲ ನೈಟ್ ಮಲಗ ಮಲಗ್ತಿರಲ್ಲ ಎಲ್ಲರೂ, ಆಗ್ಲಾದರೂ ಮಾಡ್ಕೋಬೋದು. ಅಂದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾರಿಗೂ ಗೊತ್ತಾಗದ ಗೊತ್ತಾಗದೇ ಇರುವಂತಹ ರೀತಿಯಲ್ಲಿ ನೀವು ಈ ಒಂದು ತಂತ್ರನ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ರೀತಿ ನಿಮ್ಮ ಮನೆಯಲ್ಲಿ ನಾಳೆ ಕೆ ಅಂದರೆ ನಾಳೆ ತುಂಬ ಶಕ್ತಿಯುತವಾದ ಒಂದು ಅಮಾವಾಸ್ಯೆ ಅಲ್ವಾ, ನಾಳೆ ದಿನ ನೀವು ಈ ಒಂದು ತಂತ್ರನ ಮನೆಯಲ್ಲಿ ಮಾಡಿ ನೋಡಿ, ನೀವು ದುಡಿದಂಥ ಹಣ ಎಲ್ಲ ನಿಮಗೆ ಕೈಯಲ್ಲಿ ಉಳಿಯುತ್ತೆ. ನಿಮ್ಮ ಮನೆ ಮೇಲೆ ಯಾರಾದ್ರು ಕೆಟ್ಟ ದೃಷ್ಟಿ, ಕಣ್ಣಿನ ದೃಷ್ಟಿ ಬಿದ್ದಿದ್ರೆ ನಿವಾರಣೆ ಆಗುತ್ತೆ. ಮತ್ತು ಸಾಲ ಯಾರಿಗಾದ್ರು ನೀವು ಕೊಟ್ಟಿದ್ದರೆ, ಅಮೌಂಟ್ ಯಾರು ಕೊಟ್ಟಿದ್ದರೆ ಅವ್ರು ನಿಮಗೆ ಕೊಡದೆ ಸತಾಯಿಸ್ತಾ ಇದ್ದರೆ ಖಂಡಿತ ಆ ದುಡ್ಡು ಹಣ ನಿಮಗೆ ವಾಪಸ್ ಬರುತ್ತೆ. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಆರ್ಥಿಕ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಮತ್ತು ನೀವು ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಏಳಿಗೆ ಆಗ್ತಾಯಿಲ್ಲ, ಯಶಸ್ಸು ಕಾಣ್ತಾ ಇಲ್ಲ ನಮಗೆ ಅಂತ ಅಂತೀವಿ ನೋಡಿ, ಅಂಥದ್ದೆಲ್ಲವೂ ಸಹ ಈ ಒಂದು ಪರಿಹಾರನ, ಈ ಒಂದು ತಂತ್ರದ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಸಕಲ ಸಂಕಷ್ಟಗಳಿಗೂ ಸಹ ಈ ಒಂದು ರೆಮಿಡಿ ತುಂಬ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿಯಿಂದ ಸಕಲ ಸಂಕಷ್ಟಗಳು ಸಹ, ಆರ್ಥಿಕ ಸಮಸ್ಯೆಗಳು ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಮನೆಯಲ್ಲಿರುವಂಥ, ಅಂದರೆ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಇಂತಹ ಎಲ್ಲ ಸಮಸ್ಯೆಗಳನ್ನು ಸಹ ನಾವು ನಿವಾರಣೆ ಮಾಡ್ಕೋಬೋದು. ಜೊತೆಗೆ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶ ಹೋಗಿ ಒಂದು ಪಾಸಿಟಿವ್ ಅನ್ನೋ ಎನರ್ಜಿ ನಮಗೆ ಮನೆಗೆ ಬಂದು ಸೇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನಾಳೆ ದಿನ ಮಾಡಿಕೊಳ್ಳುವಂತಹ, ಅಂದರೆ ನಾಳೆಯ ದಿನ ಮೌನಿ ಅಮಾವಾಸ್ಯೆಯ ದಿನ ನೀವು ಈ ಒಂದು ತಂತ್ರಸಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ಹೋದ ವರ್ಷ ನಾನು ಇದನ್ನ ಮಾಡಿದ್ದೆ, ಹಾಗಾಗಿ ನಾನು ಸಾಕಷ್ಟು ಹಣಗಳನ್ನ ನಾನು ಹಣನ ನೋಡಿದ್ದೀನಿ. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತ ಹೇಳ್ತೀನಿ, ಖಂಡಿತ ಇದು ತುಂಬ ತುಂಬಾ ಯೂಸ್ಫುಲ್ ಆದಂಥ ಟಿಪ್ಸು, ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ಟಿಪ್ಸು. ನೀವು ಇದನ್ನ ಒಂದೇ ಒಂದು ಸಲ ಮಾಡಿ ನೋಡಿ, ಆಮೇಲೆ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಕಲ್ಲುಪ್ಪು, ಬಿಳಿ ಸಾಸಿವೆ, ಎಳ್ಳು ಈ ಮೂರನ್ನು ಇಟ್ಕೊಂಡು ನಾವು ಯಾವ ರೀತಿ ನಾವು ಒಂದು ನಮ್ಮ ಸಕಲ ಸಂಕಷ್ಟಗಳನ್ನ ನಾವು ನಿವಾರಣೆ ಮಾಡ್ಕೋಬಹುದು ಮಾಡ್ಕೋಬಹುದು ಅಂತ ಅನ್ನೋದನ್ನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಯಾರು ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಅಂತ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬಾ ಪವರ್ಫುಲ್ ಆದಂಥದ್ದು.
ಮತ್ತು ಇನ್ನೊಂದು ಹೇಳ್ತೀನಿ, ಈ ರೀತಿ ಮಾಡಿದ ನಂತರ ನೀವು ಈ ಒಂದು ಬೌಲ್ನಿಂದ ಈ ಮೂರು ವಸ್ತುಗಳನ್ನ ನೆಲಕ್ಕೆ ಚೆಲ್ಲೋದ್ರಾಗಿರ್ಬೋದು, ಇಲ್ಲ ಚೆಲ್ತಾ ಚೆಲ್ತಾ ನೀವು ಇಡಿ ತೆಗೆಯೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ತುಂಬ ತುಂಬಾ ಇದು ಪವರ್ಫುಲ್ ಆಗಿರೋದು. ಹಾಗಾಗಿ ದಯವಿಟ್ಟು ಈ ಥರ ಮಾಡ್ದೇ ಸ್ವಲ್ಪನೂ ಅದು ಕೆಳಗಡೆ ಚೆಲ್ಲದೇ ಇರುವಂತಹ ರೀತಿಯಲ್ಲಿ ಈ ಒಂದು ತಂತ್ರಸಾರನ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತೊಂದು ನಮ್ಮ ಒಂದು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.